ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಗೈಸ್. ನೋಡಿ, ನನ್ನ ಮಗಳು ಡ್ಯಾನ್ಸ್ ಮಾಡ್ತಿದ್ದಾಳೆ ನೋಡಿ. ಫುಲ್ ಅಲ್ಲೆಲ್ಲ ಫುಲ್ ಡಿಗ್ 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 ಡಿಗ ಅಂತ ಜಿ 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 ಅಂತ ಒಳ್ಳೊಳ್ಳೆ ಸಾಂಗ್ಗಳು ಗೈಸ್. ಅದು ಬೀಟ್ ನೋಡ್ತಾಯಿದ್ರೆ, ಆ ಸಾಂಗ್ ನೋಡ್ತಾಯಿದ್ರೆ ಫುಲ್ ಎಂಥರಿಗಾರು ಸ್ಟೆಪ್ ಮಾಡಬೇಕು ಅಂತ ಅನಿಸುತ್ತೆ. ನನ್ನ ಮಗಳು ಅವತ್ತು ಡ್ಯಾನ್ಸ್ ಮಾಡಿ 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 ಸುಸ್ತಾಗೋದ್ಲು. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರಾ ಅವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆವರೆಗೂ ವೀಡಿಯೋ ನೋಡ್ತಿರೋ ತುಂಬ ಹೃದಯದ ಧನ್ಯವಾದಗಳು. ನನ್ನ ಮಗಳಂತೂ ಅಲ್ಲಿ ಸಾಂಗ್ ಹಾಕಿದ್ರು, ಬಾರೆ ಬಾರೆ ಬಿಂದಿಗೆ ಮೋರೆ ತೋರೆ ಬಾರೆ ನನ್ನ ಕುರುಬನ ರಾಣಿ, ಆ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ಲು. ಅದು ಮಿಕ್ಸೆಡ್ ಸಾಂಗು, ಇದಾಗಿದ ತಕ್ಷಣ ಬೇರೆ ಸಾಂಗು, ಅದಾಗಿದ ತಕ್ಷಣ ಸುಮ್ಮನೆ ಒಂದು ಒಂದು ಇಪ್ಪತ್ತು ಇಪ್ಪತ್ತು ಸೆಕೆಂಡ್ ಆ ಸಾಂಗ್ಗಳು ಬರುತ್ತೆ. ಆ ಥರ ಮಿಕ್ಸೆಡ್ ಸಾಂಗ್ ಹಾಕ್ತಾಯಿದ್ರು. ಸಖತ್ತಾಗಿತ್ತು. ಇವಾಗಿನ ಟ್ರೆಂಡಿಂಗ್ ಸಾಂಗು, ಹಳೆ ಸಾಂಗ್ಗಳು ಹಿಟ್ ಸಾಂಗು, ಸಖತ್ತಾಗಿತ್ತು ಗೈಸ್. ಅದನ್ನು ಸಾಂಗ್ ಕೇಳ್ತಾಯಿದ್ರೆ ನಮ್ಮ ಕೈ ಕಾಲು ಶೇಕ್ ಆಗೋದು, ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಅಂತ. ನನ್ನ ಮಗಳಂತೂ ಕುಣಿದಿದ್ದೋ ಕುಣಿದಿದ್ದು, ಬೇಡ ಅಂದರೆ ಕೇಳಲಿಲ್ಲ ನೋಡಿ. ಎಲ್ಲ ಮಕ್ಳುಗಳನ್ನು ಅಲ್ಲಿ ಆಟ ಆಡ್ತಿದ್ರೆ ಇವ್ಳು ನೋಡಿದ್ರೆ ಡ್ಯಾನ್ಸ್ ಮಾಡ್ತಾಯಿದ್ಲು. ಓಕೆ ಗೈಸ್, ಈ ವಿಡಿಯೋ ಏನಂತ ನಿಮಗೆ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ನಾವೇನು ತಿಂದರು ಫ್ರೀ, ನಾವೇನು ಆಟ ಆಡಿದ್ರು ಫ್ರೀ, ಅದೇನಕ್ಕೆ ಅಂತ ಲಾಸ್ಟಿಗೆ ಹೇಳ್ತೀನಿ. ಇದೆಲ್ಲ ಫುಲ್ ನಮಗೂ ಗೊತ್ತಿರಲಿಲ್ಲ. ನಾವು ಶಾಪಿಂಗ್ ಮುಗಿಸ್ಕೊಂಡು ಒನ್ ಡೇ ಪಿಕ್ನಿಕ್ ಹೋಗಿದ್ವಿ, ಅಲ್ಲಿ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಸೊ ಹಂಗಾಗಿ ಅಲ್ಲಿ ಇದೇನು ಇಷ್ಟೊಂದು ಜನಗಳಿದ್ದಾವೆ, ಇಷ್ಟೊಂದು ಜಾತ್ರೆ ಥರ ಇದೆ ಅಂತ ಬಂದ್ವಿ.
ಏ ಬೇಡ, ಇಲ್ಲ ಪಾನಿಪುರಿ ಇಸ್ಕೊಳೋಣ ಬಾ.
ಇಲ್ಲಿ ನೋಡಿದರೆ ಫುಲ್ ಎಲ್ಲ ಫ್ರೀ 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 ಫ್ರೀ.
ಎಷ್ಟೊಂದು ಕ್ಯೂ ಐತೆ ನೋಡಿ ಗೈಸ್.
ನಮಗೆ ಶಾಕ್ ಆಗೋಯ್ತು, ಏನಪ್ಪ ಇದು ಅಂತ. ಏನು ಸಖತ್ತಾಗಿತ್ತು ಗೊತ್ತಾ ಗೈಸ್, ಅಲ್ಲಿ ಒಂಥರ ಜಾತ್ರೆ ವಾತಾವರಣ, ಹಬ್ಬದ ಥರ. ನಮಗಂತೂ ಹೆಂಗೆ ಅನ್ನಿಸ್ಬಿಡ್ತು ಫೀಲ್ ಅಂತ ಅಂದರೆ, ಅಲ್ಲಿ ಯಾವುದೋ ಬೇರೆ ಲೋಕಕ್ಕೆ ಬಂದಿದ್ದೀವೇನೋ ಅನ್ನೋ ಥರ ಫೀಲು. ಅಷ್ಟು ಸಾಂಗು ಇದು ಎಲ್ಲ ಇತ್ತು, ಅಷ್ಟು ಚೆನ್ನಾಗಿತ್ತು. ನನ್ನ ಮಗಳು ನೋಡಿ ಏನು ತಿಂತಿದ್ರು. ಮತ್ತು ಫಸ್ಟು ನಾವು ಸ್ಟಾರ್ಟಿಂಗು ಪಾನಿಪುರಿ ತಿನ್ನೋಣ, ಪಾನಿಪುರಿ ತಿಂದಾದ್ಮೇಲೆ ಬೇರೆದೆಲ್ಲ ತಿನ್ನೋಣ ಅಂದ್ಬಿಟ್ಟು ಪಾನಿಪುರಿಗೆ ಹೋದ್ವಿ. ಎಲ್ಲ ಕಡೆಯೂ ಕ್ಯೂ ಇತ್ತು. ಮಾತ್ರ ಏನು ತಿಂದರು ಫ್ರೀ, ಏನು ಆಟ ಆಡಿದ್ರು ಫ್ರೀ. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ. ನಿಂತ್ಕೊಂಡು ಪಾನಿ ಲೈನಿಗೆ ನಿಂತ್ಕೊಂಡು ಪಾನಿಪುರಿ ತಿಂದ್ವಿ. ಪಾನಿಪುರಿ ತಿಂದಾಗಿದ ತಕ್ಷಣ ಆಮೇಲೆ ಬೇರೆ ಇನ್ನೊಂದು ಏನಾದ್ರು ಬೇರೆ ತಿನ್ನೋಣ ಅಂದ್ಬಿಟ್ಟು ಬಜ್ಜಿಗೆ ಹೋದ್ವಿ. ಇಲ್ಲಿ ಇಲ್ಲಿ ಬಜ್ಜಿನೂ ಮೂರು ಮೂರು ಬಜ್ಜಿ ಕೊಡ್ತಾಯಿದ್ರು ಗೈಸ್. ಆಮೇಲೆ ಚೆನ್ನಾಗಿತ್ತು, ಎಷ್ಟು ಕರುಮ್ ಕರುಮ್ ಅನ್ನೋ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ನನ್ನ ಮಗಳಿಗೆ ಒಂದು ಎರಡು ಪಾನಿಪುರಿ ಇಸ್ಕೊಟ್ಟೆ. ನಾವು ಪಾನಿಪುರಿ ತಿಂದ್ವಿ. ಪಾಪ ಕೊಟ್ಟರು ಕೇಳಿದ ತಕ್ಷಣ ಫ್ರೀ ಅಂದ್ಬಿಟ್ಟು ನಾನು ಕೊಡಲ್ಲ ಹಂಗೆ ಹಿಂಗೆ ಅಂತ ಏನು ಹೇಳಿಲ್ಲ. ಅವಳಿಗೂ ಕೊಟ್ಟರು. ಅವಳೊಂದು ಆಟ ಸಾಮಾನು ತೆಗೆಸ್ಕೊಂಡು ಅದನ್ನು ಬಿಡ್ತಾನೇ ಇಲ್ಲ, ಅದನ್ನ ಇಟ್ಕೊಂಡೇ ಡ್ಯಾನ್ಸ್ ಮಾಡೋದು, ಅದನ್ನ ಇಟ್ಕೊಂಡೇ ತಿನ್ನೋದು. ಫುಲ್ ಎಂಜಾಯ್ ಮಾಡಿದ್ವಿ. ಅವಳು ನೋಡಿ ಪಾನಿಪುರಿ ತಿನ್ಕೊಂಡು ಡ್ಯಾನ್ಸ್ ಮಾಡಿದ್ದು ಮಾಡಿದ್ದು. ಜನ ನೋಡಿ ಗೈಸ್, ಫ್ರೀ ಅಂದರೆ ಹೆಂಗೆ ಬರ್ತಾರೆ ಹೆಂಗಿರ್ತಾರೆ ಅಂದರೆ, ಯಾರು ಇವತ್ತಿನ ಕಾಲದಲ್ಲಿ ಈ ಥರ ಫ್ರೀ ಕೊಡಲ್ಲ. ಏನಕ್ಕೆ ಈ ಥರ ಫ್ರೀ ಅಂತ ಅಂದರೆ, ಗಣಪತಿ ಇಟ್ಟಿದ್ರು ಅವರು. ವರ್ಷ ವರ್ಷವೂ ಇಲ್ಲಿ ಇದೇ ಥರ ಅಂತೆ. ಆವತ್ತಿನ ದಿವಸ ಗಣಪತಿ ಬಿಡೋದು ಹಿಂದಿನ ದಿವಸ ಈ ಥರ ಫ್ರೀ ಅಂತ ಮಾಡ್ತಾರೆ. ಅಲ್ಲಿ ಊಟ ಮಾಡು, ಅಲ್ಲಿ ಡ್ಯಾನ್ಸ್ ಮಾಡು, ಅಲ್ಲಿ ಆಟ ಆಡು, ಅಲ್ಲಿ ಸ್ವಲ್ಪ ಕೆಲವೊಂದು ಐಟಮ್ಸ್ಗಳನ್ನೆಲ್ಲ ಇಟ್ಟಿರ್ತಾರೆ. ಅಲ್ಲಿ ಏನೇ ತೊಗೊಂಡ್ರು ಅಲ್ಲೆಲ್ಲ ಫ್ರೀ. ನನ್ನ ಮಗಳು ನೋಡಿ ಕೆಳಗಡೆ ಇಳಿಸ್ರಿ ಎತ್ಕೊಳಕ್ಕಾಗಲ್ಲ, ಕೈ ನೋವು ಅಂದರೆ ಅಲ್ಲೂ ಡ್ಯಾನ್ಸ್ ಮಾಡ್ತಾಯಿದ್ಲು. ಎಲ್ಲರೂ ಇವಳನ್ನೇ ನೋಡ್ತಾಯಿದ್ಲು. ಬೇಡ ಬಿಡಮ್ಮ ಆದರೆ ಅವಳಿಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ ಗೈಸ್. ನಿಮಗೂ ನಾನು ರೆಗ್ಯುಲರಾಗಿ ವೀಡಿಯೋ ಫಾಲೋ ಮಾಡ್ತಿದ್ದೆ, ನನ್ನ ಮಗಳಿಗೆ ಡ್ಯಾನ್ಸ್ ಅಂದರೆ ಎಷ್ಟು ಇಷ್ಟ ಅಂತ ನಿಮಗೂ ಗೊತ್ತಿರುತ್ತೆ. ಬೇಡ ಬಿಡಮ್ಮ ಅಂದರೂ ಕೇಳ್ತಿರ್ಲಿಲ್ಲ. Full dance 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 dance.
ಆಮೇಲೆ ಇಲ್ಲಿ ಆಟ ಆಡ್ಸೋ ಆಟ ಆಡೋದೆಲ್ಲ ಇತ್ತು ಮಕ್ಳುಗಳಿಗೆ. ಇದನ್ನು ಫ್ರೀ, ಇದಕ್ಕೂ ಯಾವುದಕ್ಕೂ ಏನೂ ಪೇ ಮಾಡೋಂಗಿಲ್ಲ. ನನ್ನ ಮಗಳು ಯಾವಾಗಲೂ ಕುತ್ಕೊತಿರ್ಲಿಲ್ಲ ಗೈಸ್, ಇಲ್ಲಿ ಇವತ್ತಿಂದ ಸ್ಟಾರ್ಟ್ ಮಾಡಿಬಿಟ್ಟವಳೆ. ಅವಳು ಒಬ್ಬಳೇ ಆಟ ಆಡೋದು ಏನೋ ಒಂಥರ ಜೋಶು. ತ್ರೀ ಇಯರ್ಸ್ ಆಯ್ತಲ್ಲ, ಸ್ವಲ್ಪ ದೊಡ್ಡವಳಾಗಿದ್ದೀನಿ ಅನ್ನೋ ಫೀಲು, ಮತ್ತು ಏನೋ ಒಂಥರ ಜೋಶ್ ಅದು ಹೆಂಗಿರುತ್ತೆ ಅಂತ. ನಾನು ಅವಳ ಜೊತೆ ಕುತ್ಕೋಬೇಕಿತ್ತು, ಬಟ್ ಅವಳು ಇದ್ರಲ್ಲಿ ಕುತ್ಕೊಂಡ್ಲು. ಅದ್ರಲ್ಲಿ ಬೇರೆ ಸಾಂಗ್ ಬರ್ತಾಯಿತ್ತಾ, ಅವಳಿಗೆಂತ ಸುಮ್ಮನೆ ಕೂತಿದ್ಲು, ಡ್ಯಾನ್ಸ್ ಮಾಡಬಾರ್ದು ಬೀಳ್ತೀನಿ. ನಾನು ಹೇಳಿದ್ದೆ ಇಟ್ಕೋಬೇಕು ಕಣಮ್ಮ, ಆ ಕಡೆ ಈ ಕಡೆ ಬಿದ್ದುಬಿಡ್ತೀಯ ಅಂತ. ಅವಳಿಗೆ ಹೇಳೋ ನೋಡೋ ಅಷ್ಟೊತ್ತು ನೋಡ್ಬಿಟ್ಟು ಸಾಂಗ್ ಸ್ಟಾರ್ಟ್ ಆಯಿತು. ಅವಳು ಡ್ಯಾನ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ಲು, ಕೈ ಬಿಟ್ಬಿಟ್ಟು ಫುಲ್ ಎಷ್ಟು ಎಂಜಾಯ್ ಮಾಡಿದ್ಲು ಅಂದರೆ ಎಲ್ಲ ಅವಳನ್ನೇ ನೋಡ್ತಾಯಿದ್ದು ನೋಡ್ತಾಯಿದ್ರು ಎಲ್ಲರೂ. ಆ ಕಡೆ ಬಿದ್ದುಬಿಡ್ತೀನಿ ಅಂತ ಇಟ್ಕೊಂಡ್ರೆ ಇವ್ಳು ನೋಡಿದ್ರೆ ಸಾಂಗ್ ಬರ್ತೈತೆ ಅಂದ್ಬಿಟ್ಟು ಡ್ಯಾನ್ಸ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಆಟ ಆಡ್ತಾಳೆ, ಎಂಜಾಯ್ ಮಾಡ್ತಾಳೆ. ಏನು ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಗೊತ್ತಾ. ಅವಳು ಒಬ್ಬಳೇ ಅಂತ ಏನಲ್ಲ ಗೈಸ್, ನಾವು ತುಂಬ ಎಂಜಾಯ್ ಮಾಡಿದ್ವಿ. ಅಲ್ಲಿ ಪಾನಿಪುರಿ ಇತ್ತು, ಫ್ರೆಂಚ್ ಫ್ರೈ ಇತ್ತು, ಬಜ್ಜಿ ಇತ್ತು, ಐಸ್ ಕ್ರೀಮ್ ಇತ್ತು, ಆಮೇಲೆ ಅಜ್ಜಿ ಕೂದಲು ಅಂತಾರೆ ಕ್ಯಾಂಡಿ ಕ್ಯಾಂಡಿ ಇತ್ತು. ಆಮೇಲೆ ಏನೇನೋ ಆಟ ಆಡೋದ್ರಲ್ಲಂತೂ ನಾವು ಅವಳ ಜೊತೆ ನಾನು ಆಟ ಆಡಿದ್ವಿ. ಅವ್ರ ಅಪ್ಪ ಅಂತವಳು ಬಿಡೋಕ್ಕೆ ಆಗ್ತಿಲ್ಲ, ಬಿಟ್ಟರೆ ಅವಳು ಸಿಗ್ತಾನೆ ಇಲ್ಲ ಕೈಗೆ. ಡ್ಯಾನ್ಸ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಓಡ್ತಿದ್ದಾಳೆ, ಎಲ್ಲಿ ಸಾಂಗ್ ಹಾಕಿರ್ತಾರೆ ಅಲ್ಲಿಗೆ ಓಡ್ತಾ ಇರ್ತಾಳೆ ಅಲ್ಲಿಗೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಅವಳು ಒಬ್ಬಳೇ ಕೂರೋಕ್ಕಾಗಲ್ಲ, ಉಯ್ಯಾಲೆ ಥರ ಕೂತ್ಕೊಂಡ್ರೆ ಬಿದ್ದುಬಿಡ್ತಾಳೆ, ಜೋರು ಸ್ವಲ್ಪ ತಿರುಗಿಸ್ತಾರೆ ಅಂದ್ಬಿಟ್ಟು ಅವಳ ಜೊತೆ ನಾನು ಕೂತ್ಕೊಂಡೆ ಗೈಸ್. ಈಗ ನನಗೂ ಏನು ಗೊತ್ತಾ, ಈ ಥರ ಕ್ರೇಜ್ ನನಗೂ ತುಂಬ ಇಷ್ಟ. ಈ ಥರ ಜೋಕಾಲೆ ಈ ಥರ ಮಕ್ಳ ಹತ್ರ ಎಲ್ಲ ಆಟ ಆಡೋದು ಅಂದರೆ ನನಗೂ ತುಂಬ ಇಷ್ಟ. ಈ ಕಡೆ ಜೋಕಾಲೆ ಇದ್ದಿಲ್ಲ, ಅಲ್ಲಿ ಕೂತಿದ್ದೆ. ಅಲ್ಲಿ ನೋಡಿದ್ರೆ ಅವಳಿಗೆ ಬೇಕಾಗಿರೋ ಸಾಂಗೇ ಆಗ್ತಾಯಿದ್ರು. ಅವಳು ಅಲ್ಲೂ ಡ್ಯಾನ್ಸ್ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಬಿಟ್ರು. ಬ್ಯಾಂಗಲು ಬಂಗಾರಿ ಬ್ಯಾಂಗಲು ಬಂಗಾರಿ. ಮತ್ತು ಅವಳಿಗೆ ಬೇಕಾಗಿರೋ ಸಾಂಗ್ ಒಂದು ಮೂರು ನಾಲ್ಕು ಸಾಂಗ್ ತುಂಬ ಇಷ್ಟ, ಇತ್ತೀಚೆಗೆ ಟ್ರೆಂಡ್ ಆಗಿರೋ ಸಾಂಗ್ಗಳು. ಅಲ್ಲಿ ನೋಡಿ ಜೋರ ತಿರುಗ್ತಿದ್ರೆ ಮಕ್ಕಳೆಲ್ಲ ಕಿಚಾಡ್ತಿದ್ದಾವೆ ಭಯ ಪಡ್ಕೊಂಡು. ಇವಳು ನೋಡಿದ್ರೆ ಭಯ ಅನ್ನೋದೇ ಇಲ್ಲ, ನನ್ನ ತೊಡೆ ಮೇಲೆ ಕುತ್ಕೊಂಡು ಆರಾಮಾಗಿ ಡ್ಯಾನ್ಸ್ ಮಾಡ್ತಾಳೆ ಗೈಸ್. ಅವಳಿಗೆ ಬೇಕಾಗಿರೋ ಸಾಂಗ್ ಬರ್ತೈತಲ್ಲ, ಸೊ ಹಂಗಾಗಿ ಅವಳು ಆರಾಮಾಗಿ ಕುತ್ಕೊಂಡು ಸಾಂಗ್ ಮಾಡೋ ಡ್ಯಾನ್ಸ್ ಮಾಡ್ತಿದ್ಲು. ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನನ್ನ ಮಗಳಿಗಂತೂ ತುಂಬ ಖುಷಿ ಆಯಿತು. ನಮಗೆ ಅವಳು ಖುಷಿಯಾಗಿರೋದ್ರಿಂದ ನಮಗೂ ತುಂಬ ಖುಷಿ ಆಯಿತು. ಅವಳು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ ಅಂತಂದರೆ ಹೊರಗಡೆ ಈ ಥರ ಬಂದಾಗೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ. ಇಲ್ಲಿ ನೋಡಿ ಕ್ಯಾಂಡಿ, ಇದು ನಮ್ಮ ಕಡೆ ಏನಂತಾರೆ ಅಂದರೆ ಅಜ್ಜಿ ಕೂದಲು ಅಂತ ಅಂತಾರೆ. ಈ ಥರ ಲೇಯರ್ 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 ಸಿಗುತ್ತಲ್ಲ, ನಾವು ಮುಂಚೆ ಚಿಕ್ಕ ಮಕ್ಕಳಲ್ಲೆಲ್ಲ ಹಂಗೆ ಅಂತಿದ್ವಿ, ಅಜ್ಜಿ ಕೂದಲು ತಗೋಬೇಕು ಬಂತು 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 ಅಂತ. ಎಲ್ಲ ಥರ ಇಲ್ಲಿ ನೋಡಿ ಪಾಪ್ಕಾರ್ನು ಮತ್ತು ಐಸ್ ಕ್ರೀಮು, ಆ ಥರ ಅಜ್ಜಿ ಕೂದಲು ಮತ್ತು ಐಸ್ ಕ್ರೀಮು. ಐಸ್ ಕ್ರೀಮ್ ಮಾಡೋದೆಲ್ಲ ಯಾವ ಥರ ಸ ಏನಿಲ್ಲ ಗೈಸ್, ಅದೆಲ್ಲ ಸ್ವಲ್ಪ ಇದಾಕ್ತಾರೆ, ಏನಾಗ್ತಾರೆ ಅಂತ ಅಂದರೆ ಐಸ್ ಹಾಕ್ತಾರೆ, ಅದು ಸ್ವಲ್ಪ ಕಲರ್ ಒಂದು ಹಾಕ್ಬಿಟ್ಟು ಸುಮ್ಮನೆ ಕೊಟ್ಬಿಡ್ತಾರೆ. ನೋಡಿ ಇದೇ ಗಣೇಶ ಗೈಸ್. ಈ ಗಣೇಶದಲ್ಲಿ ಎಷ್ಟು ಜನ ಖುಷಿ ಪಟ್ಟಿದ್ದಾರೆ ನಮ್ಮ ಥರನೇ ಅಂತ ಅಂದರೆ ಜಾತ್ರೆ ಥರ ಮಾ ಹಬ್ಬ ಮಾಡಿದ್ದಾರೆ ಗೈಸ್. ಇಲ್ಲೆಲ್ಲ ಏನು ತಿಂದರು ಫ್ರೀ. ಇಲ್ಲಿ ಇಲ್ಲಿ ಸ್ವಲ್ಪ ಸಿಸ್ಟಮ್ ನನಗೆ ಇಷ್ಟ ಆಯಿತು. ಅಲ್ಲಿ ಏನು ತಿಂದರು ಫ್ರೀ, ಮತ್ತು ಇಲ್ಲಿ ಆಟ ಆಡಿದ್ರು ಫ್ರೀ. ಅಲ್ಲಿ ಸಿಸ್ಟಮ್ ಹೆಂಗಿತ್ತು ಅಂದರೆ ಅಲ್ಲಿ ಏನಾರು ಒಂದು ಕೆಟ್ಟೋಯ್ತು ಅಂತ ಅಂದರೆ ಅಲ್ಲಿ ಪಾನಿಪ ಇದು ಪಾನಿಪುರಿ ಅಂತೀನಿ, ಗೋಲ್ಗಪ್ಪದವ್ರು ಸ್ವಲ್ಪ ಹೊತ್ತು, ಗೋಲ್ಗಪ್ಪ ಅಲ್ಲ ಸಾರಿ, ಪಾಪ್ಕಾರ್ನ್ ಸ್ವಲ್ಪ ಮಿಷಿನ್ ಕೆಟ್ಟೋಯ್ತು ಅಂದ್ಬಿಟ್ಟು ನಿಲ್ಲಿಸ್ಕೊಂಡಿದ್ರು. ಅಲ್ಲಿಗೆ ಇಲ್ಲಿ ಇನ್ಚಾರ್ಜ್ ಇಲ್ಲಿ ವಹಿಸ್ಕೊಂಡಿರೋರು, ಇಲ್ಲಿ ಮೇಂಟೆ ಮ್ಯಾನೇಜ್ಮೆಂಟ್ ಮಾಡ್ತಿರೋ ಅಲ್ಲಿಗೆ ಬಂದ್ಬಿಟ್ಟು ಏನಕ್ಕೆ ಹತ್ರ ಎಲ್ಲ ಇಷ್ಟೊಂದು ಕ್ಯೂ ನಿಂತಿದೆ, ಬೇಗ ಬೇಗ ಕೊಡಬೇಕು, ಆ ಥರ ಎಲ್ಲ ಕೆಟ್ಟೋಯ್ತು ಅಂದ್ಬಿಟ್ಟು ನೀವು ಸುಮ್ಮನೆ ಆಗಂಗಿಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಬಂದು ಮಾತಾಡಿದ್ರು. ಮತ್ತು ಪಾನಿಪುರಿಗೆಲ್ಲ ಬರೀ ನೀವು ಪೂರಿ ಕಡಿಮೆ ಆಗ್ತಿದ್ದಾರೆ, ಬರೀ ಕಡಲೆ ಎಂಥದ್ದು ಬಟಾಣಿನೇ ಜಾಸ್ತಿ ಸಿಗ್ತಿದೆ, ಏನಕ್ಕೆ ಆ ಥರ ಎಲ್ಲ ಕೊಡ್ತು ಮೈಕಲ್ಲೇ ಅನೌನ್ಸ್ ಮಾಡ್ತಾಯಿದ್ರು. ಎಷ್ಟು ನೀಟಾಗಿ ಮ್ಯಾನೇಜ್ಮೆಂಟ್ ಮಾಡಿದ್ರು ಅಂತ ತುಂಬ ಖುಷಿ ಆಯಿತು. ಏನಿಗೋ ಒಂದು ಕ್ವಾಲಿಟಿ ಕ್ವಾಂಟಿಟಿ ಕೊಟ್ಬಿಟ್ಟು ಫ್ರೀ ಅಲ್ವಾ ಅಂತ ಮಾಡೋಣ ಅಂತ ಮಾಡಿರಲಿಲ್ಲ ಅವರು. ನೋಡಿ ಐಸ್ ಕ್ರೀಮ್ ಮಾಡ್ತಾಯಿದ್ರು. ಐಸ್ ಕ್ರೀಮ್ ಮಾಡೋದು ಈ ಥರ ಈ ಥರ ಐಸ್ ಕ್ಯೂಬ್ನೆಲ್ಲ full piece piece full smash ಮಾಡ್ಕೊಂಡು ಒಂದು ಲೋಟಕ್ಕೆ ಹಾಕಿ ಅಮುಕ್ಬಿಟ್ಟು ಅದು ಸ್ವಲ್ಪ ಕಲರಿಂಗಿಂದ ಹಾಕ್ಬಿಟ್ಟು ಸ್ವಲ್ಪ ಸ್ವೀಟ್ ಇರುತ್ತೆ ಅದನ್ನು ಹಾಕ್ಬಿಟ್ಟು ಕೊಡ್ತಾರೆ ಗೈಸ್. ನನಗಂತೂ ತುಂಬ ಇಷ್ಟ ಆಯಿತು. ಓಕೆ ಗೈಸ್, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋಕ್ಕೆ ತುಂಬ ಹೃದಯದ ಧನ್ಯವಾದಗಳು. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿಬಿಡಿ, ತುಂಬ ಎಂಜಾಯ್ ಮಾಡ್ತೀವಿ. ಬಟ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಏಕೆಂದರೆ ಅಲ್ಲೆಲ್ಲ ಫುಲ್ ವಾಯ ಫುಲ್ ಸಾಂಗೇ ಇತ್ತು, ಫುಲ್ ಎಂಜಾಯ್ ಮಾಡಿದ್ವಿ. ಅದೇ ಲೈವ್ ಸಾಂಗ್ ಇದ್ದರೆ ಚೆನ್ನಾಗಿರೋದು, ಬಟ್ ಅದು ವಾಯ್ಸ್ ಓವರ್ ಬರುತ್ತೆ ಅಂದ್ಬಿಟ್ಟು ಅಥವಾ ಸಾರಿ ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಗೈಸ್. ನಮಗಂತೂ ತುಂಬ ಖುಷಿ ಆಯಿತು. ಗಣೇಶಕ್ಕೆ ಜೈ, ಗಣಪತಿ ಬಪ್ಪ ಮೋರಿಯಾ ಹೇಳು ಮಗಳೇ,
ಜಯ ಗಣಪತಿ ಮೋರಿಯ,
ಗಣಪತಿ ಬಪ್ಪ ಮೋರಿಯಾ.
ಗಣಪತಿ ಬಪ್ಪ ಮೋರಿಯ.
ಫುಲ್ ಖುಷಿ ಆಯ್ತಲ್ವ ಮಗಳೇ? ನನ್ನ ಮಗಳಿಗೂ ತುಂಬ ಖುಷಿ ಇದ್ದೊಳಗೆ ಐಸ್ ಕ್ರೀಮ್ ಅಂದ್ರೆ ಇಷ್ಟ. ಲಾಸ್ಟಿಗೆ ಐಸ್ ಕ್ರೀಮ್ ತಿನ್ಕೊಂಡು ಮನೆಗೆ ಬಂದ್ವಿ. ವೀಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ ಗೈಸ್, ಓಕೆನಾ? ನನ್ನ ಚಾನಲ್ನ ಫಸ್ಟ್ ಟೈಮ್ ಮಾಡ್ತಿರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಓಕೆ? ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗೋಣ, ಬಾಯ್.
ಬಾಯ್.